ಸ್ಟಾರ್ಟ್.
ಸರ್ ನಮಸ್ತೆ, ನಾನು ಕೆರನ್ ತಂತ್ರಜ್ಞಾನ ಪ್ರೈವೇಟ್ ಲಿಮಿಟೆಡಿಂದ ಬಂದಿದ್ದೀನಿ. ಗಣೇಶ್ ಅಂತ ಹೇಳಿ ನನ್ನ ಹೆಸರು. ಇಲ್ಲಿ ನಮ್ಮ ಹತ್ರ ರೈತರಿದ್ದಾರೆ ಅಗಸನಕಟ್ಟೆಯಲ್ಲಿ. ಸರ್ ಹೆಸರು?
ಬಸವರಾಜಪ್ಪ ಸರ್,
ಬಸವರಾಜಪ್ಪ ಅಂತ ಹೇಳಿ, ಅಗಸನಕಟ್ಟೆ.
ಅಕ್ಸನ್ಕಟ್ಟೆ.
ಈಗ ಕೆರನ್ ತಂತ್ರಜ್ಞಾನದ ಎಷ್ಟು ಸರಿ ಯೂಸ್ ಮಾಡಿದ್ದೀರಾ?
ನಾವೀಗ ಎರಡು ಸಲ ಯೂಸ್ ಮಾಡೋದು ಸರ್, ಮೂರು ಮೂರು ತಿಂಗಳಿಗೊಮ್ಮೆ ಎರಡು ಸಲ ಯೂಸ್.
ಎರಡು ಸಲ ಯೂಸ್ ಮಾಡಿ. ನೆಕ್ಸ್ಟ್ ಡೋಸು ಯಾವಾಗ ಕೊಡ್ಬೇಕಂತ ಇದ್ದೀರಾ?
ಈಗ ಅದೇ ಇನ್ನು ಮೂರು ತಿಂಗಳು ಕೊಡ್ಬೇಕಂತ ಇತ್ತು, ಈ ಕೊರೋನಾ ಬಂದಿರೋದ್ರಿಂದ ಕೊಡ್ತಾ ಇಲ್ಲ ಸರ್, ಸ್ವಲ್ಪ ಲೇಟಾಗಿದೆ ಸರ್. ಈಗ ನೆಕ್ಸ್ಟ್ ಬಂದು ಕೊಡ್ತಾರೆ ಸರ್.
ಅನುಕೂಲ.
ಓಕೆ, ನಿಮಗೆ ಅದು ಹಾಕಿದ್ರಿಂದ ನಿಮ್ಗೆ ಏನೇನು ಅನುಕೂಲ ಆಗಿದೆ, ಲಾಭಗಳು ಏನೇನಾಗಿದೆ?
ನಮಗೆ ಅಷ್ಟು ವಡಿ ಕಡಿಮೆ ಆಗಿದೆ, ಆಮೇಲೆ ಹಳ್ಳು ಉದುರೋದು ನಿಂತಿದೆ ಒಂದು ಸ್ವಲ್ಪ ಒಂದು ಸ್ವಲ್ಪ ಮಟ್ಟಿಗೆ ಆಗ್ತೈತೆ, ಒಂದೇ ಪಟ್ಟಿಗೆ ಕಂಟ್ರೋಲ್ ಆಗಲ್ಲ ಯಾವುದಾದ್ರೂ.
ಓಕೆ,
ಅಷ್ಟು ಬಿಟ್ಟರೆ ಇನ್ನೇನು ನಮಗೆ ಫಸಲು ಒಂದು ಸ್ವಲ್ಪ ಚೆನ್ನಾಗಿ ನಿಂತೈತೆ ಅಂತ ಅನ್ನಿಸ್ತದೆ.
ಸ್ವಲ್ಪ ಚೆನ್ನಾಗಿ ಅಲ್ಲಿ ಡ್ರಾಪ್ ಏನು ಆಗ್ತಾ ಇಲ್ಲ ನಿಮಗೆ?
ಇಲ್ಲ, ಹೆಚ್ಚಿಗೆ ಡ್ರಾಪ್
ಈಗ ಒಟ್ಟು ಹೊಲ ಒಡೆಯೋದು ಈಗ ನಾವು ನಿಂದ್ರಿಸಿದ ಮೇಲೆ ಈಗ ಹೊಲ ಏನು ನೋಡಿದ್ರಲ್ಲ.
ಇಲ್ಲ, ಹೊಲ ಏನು ಹೊಡೆದಲ್ಲ ಸರ್,
ಹ್ಞೂ.
ಸರ್, ಕೆರನ್ ತಂತ್ರಜ್ಞಾನದಿಂದ ಬರೀ ಮೆಡಿಸನ್ ಸಿಕ್ಕಿದೆ, ಬೇರೆ ಏನಾರ ಮಾಹಿತಿ ಸಿಕ್ಕಿದೆ ನಿಮಗೆ? ಅದೇ.
ಚೆನ್ನಾಗಿ ಸಿಕ್ಕತ್ತೆ. ಅವರು ಮ ಯಾರೋ ಬಂದಿದ್ರು ಅವತ್ತು, ಹೋಗಿದ್ವಿ ನಿಮ್ಮಲ್ಲಿ ಹಾಕಿ ಹಾಂ, ಅವತ್ತು ಬಂದು ಚೆನ್ನಾಗಿ ಮಾತಾಡಿದ್ರು.
ಅದೇ ಸಚಿನ್ ಸರ್ ಅಂತ.
ಹೌದು, ಇವ್ರು ನಮ್ಮ ಲೀಡ್ರ್ ಬಸವರಾಜ್ ಅವ್ರು ಬರ್ತಾರೆ, ಅವರು ಏನಾರು ಹೇಳ್ತಾರಾ?
ಹೇಳ್ತಾರೆ ಸರ್ ಅವ್ರು, ಈ ಥರ ಮಾಡಕ್ಕಪ್ಪ ನೀನು, ಈ ಥರ ಔಷಧಿ ಹೊಡೆಯೋದು ಬೇಡ, ಗೊಬ್ಬರ ಈ ಥರ ನಮ್ಮದು ಇದನ್ನು ಹಾಕು, ಚೆನ್ನಾಗಿ ಬರ್ತಿದೆ, ನೀನು ಕೆಲಸ ಆದಷ್ಟು ಹುಲ್ಲು ಕಡಿಮೆ ಮಾಡು ಹೇಳಿಲ್ಲ.
ಹ್ಞೂ.
ಅಂದರೆ ನೀವು ನಿನಗೆ ಯಾವ್ದು ಅನಿಸ್ತದೆ ಅದನ್ನ ಹಾಕಪ್ಪ ಅಂದರು. ನಾವು ಏನು ಅವಾಗ ಏನಾಗ್ತಿದ್ವಿ ಅಂದರೆ ಪಟಾಸ್ ಹಾಕ್ತಿದ್ವಿ, ಆಮೇಲೆ ಬೋರನ್ನು ಜಿಂಕ, ಇಷ್ಟು ಬಿಟ್ಟರೆ ಇನ್ನೇನು ಬೇರೆ
ಏನು ಬಲವಂತ, ಯಾರು ಬಲವಂತದಿಂದ ಏನಿಲ್ಲ.
ಇಲ್ಲ. ಇಲ್ಲ ಸರ್, ಇಲ್ಲ, ಇದೆ ಆಗ್ತದೆ ಸರ್.
ಹಾಂ, ಅವರು ತೃಪ್ತಿ ಇದೆ. ಹೌದು.
ಒಂದೇ ಸಲಕ್ಕೆ ಯಾರು ಮಕ್ಕಳು ದೊಡ್ಡವರಾಗಲ್ಲ, ನಿಧಾನಕ್ಕೆ ಹಾಕಾರ ಅಷ್ಟಂತ ಹೇಳ್ತಾನೆ.
ಹ್ಞೂ, ಓಕೆ.